ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ದೇವಯಾನಿ ಬಾತ್ರೂಮಲ್ಲಿ ಬಿದ್ದು ಕಾಲು ಪೆಟ್ಟು ಮಾಡಿಕೊಂಡಿರೋ ವಿಷಯ ಕೇಳಿ ಶ್ರವಣಿಗೆ ಗೊತ್ತಾಗಿ ಮನೆಗೆ ಓಡಿ ಬಂದು ಕೇಳ್ತಾನೆ, ದೇವಯಾನಿಗೆ ಏನಾಯಿತು, ಏನಾದರೂ ಪೆಟ್ಟಾಯ್ತಾ ಜೋರಾಗಿ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ದೇವಯಾನಿಗೆ ಸ್ವಲ್ಪ ಪೆಟ್ಟಾಯಿತು, ಆದರೆ ನಮ್ಮ ಭೂಮಿಗೆ ಮಾತ್ರ ತುಂಬಾ ಅಪಾಯದಲ್ಲಿತ್ತು, ಅಪ ದೊಡ್ಡ ಅಪಾಯವಾಗುವುದನ್ನು ಇವತ್ತು ಅಜಿತ್ ತಡೆದ ಅಂತ ಕೇಳಿದಾಗ ಶ್ರವಣ್ ತುಂಬಾ ಗಾಬರಿಯಿಂದ ಗಾಬರಿಯಿಂದ ಏನಾಯಿತು ಅಕ್ಕ, ಏನು ಹೇಳ್ತಿದ್ಯಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಇವತ್ತು ಮತ್ತೆ ಭೂಮಿ ಮೇಲೆ ಯಾರೋ ಕೊಲೆ ಪ್ರಯತ್ನ ಮಾಡಿದ್ರು, ಸ್ವಲ್ಪ ಅಜಿತ್ ಹೋಗೋದು ಸ್ವಲ್ಪ ತಡ ಆಗಿದ್ರು ಸಹಿತ ಭೂಮಿ ಪ್ರಾಣ ಹೋಗ್ತಿತ್ತು ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಗಾಬರಿಯಾಗಿ, ಏನು ಹೇಳ್ತಿದ್ಯಾ ಅಕ್ಕ ನೀನು, ಅವಳಿಗೆ ಪ್ರಾಣಾಪಾಯ ಇದೆ ಅಂತ ಹೇಳಿ ಗೊತ್ತಿದ್ರು ಸಹಿತ ಆ ಹುಡುಗಿ ಒಬ್ಬಳನ್ನೇ ನೀವು ಯಾಕೆ ಒಬ್ಬ ಕಳಿಸಿದ್ರಿ ಅಂತ ಹೇಳಿದಾಗ ಶ್ರ ಸಂಗೀತ ಹೇಳ್ತಾಳೆ, ಅವಳಿಗೆ ಏನು ಗೊತ್ತಿರಲಿಲ್ಲ ಕಣೋ, ಅವಳು ಏನು ಆಗೋದಿಲ್ಲ, ತನ್ನ ತವರ ಮನೆಯಲ್ಲ ಅಂತ ಹೇಳಿ ನಾನು ಒಬ್ಬಳೇ ಹೋಗ್ಬರ್ತೀನಿ ಅಂತ ಹೇಳಿ ಹೋದ್ಲು, ಆದರೆ ಈ ರೀತಿ ಎಲ್ಲ ನಡೆದೋಯ್ತು ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಕೋಪ ಬಂದು, ಅಕ್ಕ ನಿನಗೆ ಗೊತ್ತಿಲ್ವಾ, ಒಂದು ಹುಡುಗಿನ, ಅದು ಪ್ರಾಣಾಪಾಯ ಇರುವ ಹುಡುಗಿನ ಒಬ್ಬಳನ್ನೇ ಕಳಿಸ್ತಿದ್ದೀರಲ್ಲ, ನಿನ್ನತ್ರ ಅವಳ ಜೊತೆ ಹೋಗ್ಬೇಕಿತ್ತಲ್ಲ ಅಂತ ಹೇಳಿ ಶ್ರವಣ್ ಗಾಬರಿಯಿಂದ ಹೇಳ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಅಪ್ಪ ನನಗೆ ನನ್ನನ್ನೇನು ಕೇಳಬೇಡಪ್ಪ ನೀನು, ನಿನ್ನ ಗಾಬರಿ ಏನಿದ್ರು ಅವನು ಅವಳ ಗಂಡನ ಹತ್ರನೇ ಕೇಳ್ಕೊ, ಅಜಿತ್ ನೀನೇ ವಿಚಾರಿಸ್ಕೊಪ್ಪ, ಇಬ್ಬರಿಗೂ ಪೊಲೀಸ್ ಇನ್ಸ್ ಪೊಲೀಸರಿಗೆ ಸರಿಯಾಗುತ್ತೆ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾನೆ ಹೊರಡ್ತಾಳೆ. ಆವಾಗ ಅಜಿತ್ ಹತ್ರ ಶ್ರವಣ್ ಕೇಳ್ತಾನೆ, ಯಾರು ಕೊಲೆ ಮಾಡಿದ್ದು ಅಂತ ಹೇಳಿ ವಿಷಯ ಏನಾದರೂ ಗೊತ್ತಾಯ್ತಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಅದೇ ಪ್ರಯತ್ನದಲ್ಲಿ ಇದ್ದೀನಿ, ಆದಷ್ಟು ಬೇಗ ಅದು ಯಾರು ಅಂತ ಹೇಳಿ ಕಂಡುಹಿಡಿತೀನಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅದು ಯಾರೇ ಆಗಿರಲಿ ಅವನು ಯಾರು ಅಂತ ಹೇಳಿ ಗೊತ್ತಾಗಲೇಬೇಕು, ಒಂದು ಹುಡುಗಿ ಮೇಲೆ ಈ ರೀತಿಯಾಗಿ ಕೊಲೆ ಪ್ರಯತ್ನ ಪದೇ ಪದೇ ಮಾಡ್ತಿದ್ದಾನಲ್ಲ, ಅವಳ ಮೇಲೆ ಅವನಿಗೆ ಏನು ಅಷ್ಟೊಂದು ಕೋಪ ಅಂತ ಹೇಳಿ ಕೋಪದಿಂದ ಹೇಳ್ತಾನೆ. ನಂತರ ನಾನು ಅವಳನ್ನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಶ್ರವಣ್ ಹೊರಡಬೇಕು ಅನ್ನೋಷ್ಟರಲ್ಲಿ ಅಜಿತ್ ಹೇಳ್ತಾನೆ, ಅವಳು ಇವಾಗ ಇಷ್ಟೊತ್ತು ನಿದ್ದೆ ಇಲ್ಲದೆ ಮಲಗಿದ್ಲು, ಇವಾಗ ನಿದ್ದೆ ಮಾಡ್ತಿದ್ದಾಳೆ, ಇವಾಗ ಹೋಗಿ ಅವಳನ್ನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿದಾಗ ಶ್ರವಣ್ ಆಯ್ತು ಸರಿ ನಾನು ದೇವಿಯ ನಿನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೊರಡ್ಬೇ ಹೊರಟಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಮಾವ ಅತ್ತೆನೂ ಸಹಿತ ಇವಾಗ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಂಡು ಮಲಗಿದ್ದಾರೆ ಅಂತ ಹೇಳಿದಾಗ ಶ್ರವಣ್ ಆಯ್ತು ಸರಿ ಹಾಗಾದರೆ ನಾನು ಆಮೇಲೆ ನೋಡ್ತೀನಿ ಅಂತ ಹೇಳಿ ಅಮ್ಮ ಅಮ್ಮ ಯಾಕೆ ಈ ರೀತಿಯಾಗಿ ಗಾಬರಿಯಲ್ಲಿದ್ದೀಯಾ ಅಂತ ಹೇಳಿ ಅಮ್ಮನ ಮಾತಾಡ್ಸ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಅಲ್ಲ ಶ್ರವಣ್, ನಮ್ಮನೆಯಲ್ಲಿ ಈ ರೀತಿಯ ಅಪಾಯ ಆಗದೆ ತುಂಬ ಟೈಮ್ ಆಯಿತು, ಒಂದೇ ದಿನದಲ್ಲಿ ಎರಡೆರಡು ಆಘಾತ, ರಮಣ ಹೋದ್ಮೇಲೆ ನಮ್ಮನೇಲಿ ಈ ರೀತಿಯಾಗಿ ಏನೂ ಆಗಿರಲಿಲ್ಲ, ನನಗೆ ತುಂಬಾ ಗಾಬರಿ ಆಗ್ತಿದೆ ಕಣೋ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ಅಜಿತ್ ಇದನ್ನಲ್ಲ ಅವನೇನಾದರೂ ಹೇಗಾದರೂ ಮಾಡಿ ಅದು ಯಾರು ಅಂತ ಹೇಳಿ ಕಂಡುಹಿಡಿತಾನೆ ಅಂತ ಹೇಳ್ತಾನೆ. ನಂತರ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ದೇವಿಯನ್ನು ಹೇಳ್ತಾಳೆ, ನೀವು ಹೇಗೆ ಕಂಡುಹಿಡಿತೀರಾ ಅಂತ ಹೇಳಿ ನಾನು ನೋಡ್ತೀನಿ. ಏ ಅಜಿತ್, ನೀನು ಪೊಲೀಸ್ ಇನ್ಸ್ ಪೊಲೀಸ್ ಆಗಿರ್ಬೋದು, ಆದರೆ ನಾನು ನನ್ನ ಬಗ್ಗೆ ನಿನಗೆ ಎಷ್ಟೇ ಸವಾಲು ಹಾಕಿದ್ರು ಸಹಿತ ಆ ಸವಾಲನ್ನು ನಾನು ಮುರಿದೇ ಮುರಿದು ನಿನಗೆ ಇದು ಯಾರು ಅಂತ ಹೇಳಿ ಗೊತ್ತಾಗದೇ ಇರುವಾಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ನಗಾಡ್ತಾಳೆ. ನಂತರ ಹೇಳ್ತಾಳೆ, ಅಜಿತ್ನ ಹೇಗಾದರೂ ಮಾಡಿ ಈ ಕೇಸಿಂದ ಹೊರಗಡೆ ತರಬೇಕಲ್ಲ, ಅವನು ಇದ್ರ ಬಗ್ಗೆ ಯೋಚನೆ ಮಾಡದೇ ಇರುವಾಗೆ ಮಾಡಬೇಕು ಅಂತ ಹೇಳಿ ಯಾರೋ ಒಂದು ಹುಡುಗನಿಗೆ ಕಾಲ್ ಮಾಡಿ ಬೊಕ್ಕೆನ ಕಳಿಸ್ತಾನೆ. ಆವಾಗ ಆ ಹುಡುಗ ಅಜಿತ್ ಕೈಗೆ ಬೊಟ್ಟೆ ಬೊಕ್ಕೆ ತಂದ್ಬಿಟ್ಟು ನಿಮಗೆ ಒಂದು ಲೆಟರ್ ಕೂಡ ಬಂದಿದೆ ಅಂತ ಹೇಳಿ ಕೊಡ್ತಾನೆ. ಆವಾಗ ಅಜಿತ್ ಆ ಲೆಟರನ್ನು ತೆಗೆದುಕೊಂಡು ಓದ್ತಾನೆ. ಇದು ಪಕ್ಕಾ ಭೂಮಿ ಅಪ್ಪನ ಕೊಲೆ ಮಾಡಿರುವ ವ್ಯಕ್ತಿನೇ ಅಂತ ಆಯಿತು. ಯಾಕೆ, ಯಾರಿರ್ಬೋದು ಈ ಲೆಟ್ರನ್ನು ಕಳಿಸಿರ್ಬೋದು, ಈ ಇದು ಯಾರು ಕಳಿಸಿದ್ದು ಅಂತ ಗೊತ್ತಾದರೆ ಭೂಮಿನ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಹಾಗೆ ಭೂಮಿಯ ಅಪ್ಪನ ಕೊಲೆ ಮಾಡಿದ್ದು ಯಾರು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಂಗೀತ ಅಲ್ಲಿಗೆ ಬಂದು, ಅಜಿತ್ ಅದೇನು ಕೈಯಲ್ಲಿ ಬೊಕ್ಕೆ ಇದೆಯಲ್ಲ ಅದು ರೆಡ್ ಹೂ, ಯಾರಿಗೆ ಅದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇನ್ಯಾರಿಗ ಅಮ್ಮ, ನನ್ನ ಮುದ್ದಿನ ಪಾರ್ಟ್ನರಿಗೆ. ಪಾರ್ಟ್ನರ್, ನಾನು ನಿನಗಿವತ್ತು ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನಗೆ ನಿಜವಾದ ಪ್ರಪೋಸ್ ಮಾಡಿದಾಗ ಇವ್ರು ಯಾರೂ ನೋಡಿಲ್ಲ ಅಲ್ವಾ, ಅದಕ್ಕಾಗಿ ಇವತ್ತು ಎಲ್ಲರ ಎದುರಿಗೆ ನಾನು ನಿನಗೆ ಪ್ರಪೋಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಬೊಕ್ಕೆನ ಕೊಟ್ಟು ಮೊಣಕಾಲೂರಿ I love you ಅಂತ ಹೇಳ್ತಾನೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ರಾತ್ರಿ ಭೂಮಿ ಮಲಗಿರ್ಬೇಕಾದ್ರೆ ನಡೆದ ನಡೆದ ಘಟನೆ ನೆನ್ಪು ಮಾಡ್ಕೊಂಡು ಬೆಚ್ಚಿ ಬೀಳ್ತಾಳೆ. ಆವಾಗ ಅಜಿತ್ ಏನಾಯಿತು ಅಂತ ಕೇಳಿದಾಗ, ನನಗೆ ತುಂಬಾ ಗಾಬರಿ ಆಗ್ತಿದೆ ಸಾಹೇಬ್ರೆ, ತುಂಬಾ ಭಯ ಆಗ್ತಾ ಇದೆ, ಇವತ್ತೊಂದಿನ ಲೈಟ್ ಹಾಗೇ ಇರಲಿ, ಹಾಗೆ ನಾನಿವತ್ತು ನಿಮ್ಮ ಕೈ ಹಿಡ್ಕೊಂಡು ಮಲಗಬಹುದು ಅಂತ ಹೇಳಿದಾಗ ಅಜಿತ್ ಆಯ್ತು ಸರಿ ಅಂತ ಹೇಳಿ ಇಬ್ಬರು ಕೈ ಹಿಡ್ಕೊಂಡು ಮಲಗ್ತಾರೆ. ನಂತರ ಭೂಮಿಗೆ ಅಜಿತ್ ಮೇಲೆ ತುಂಬಾ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ತುಂಬಾ ಅಜಿತ್ ನೆನೆಸ್ಕೊಂಡು ನಗಾಡ್ತಾ ಇರ್ತಾಳೆ, ತುಂಬ ಖುಷಿ ಖುಷಿಯಾಗಿರ್ತಾಳೆ. ಭೂಮಿಗೆ ಅಜಿತ್ ಮೇಲೆ ಲೈಟಾಗಿ ಲವ್ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಶ್ರವಣ್ ಅಂದ್ಕೊಳ್ತಾನೆ, ನನಗೆ ಭೂಮಿಗೆ ಆ ರೀತಿ ಅಪಾಯ ಆಗಿರೋದಕ್ಕೆ ನಿನ್ನೆ ಈ ರೀತಿಯಾಗಿ ಆಗಿರ್ಬಹುದಾ, ಏನೋ ಕಸಿವಿಸಿ ಮನೆಯವರಿಗೆ ಯಾರಿಗೋ ಅಥವಾ ನನ್ನ ಹತ್ರದವರಿಗೆ ಏನೋ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನನ್ನ ಮನಸ್ಸಿಗೆ ಬಂತು, ಅದೇ ಭೂಮಿಗೆ ಆಗಿರ್ಬಹುದಾ, ಭೂಮಿಗೆ ಇಷ್ಟೊಂದು ತೊಂದರೆ ಆದರೆ ನನಗೆ ಯಾಕೆ ಅಷ್ಟೊಂದು ಗಾಬರಿ ಆಗಬೇಕು, ಅಷ್ಟೊಂದು ಉಸಿರುಗಟ್ಟಿದಾಗಿ ಆಗಿರ್ ಆಗಬೇಕು, ನನಗೂ ಭೂಮಿಗೆ ಏನಾದರೂ ಸಂಬಂಧ ಇರಬಹುದಾ, ಭೂಮಿ ಏನಾದರೂ ನನ್ನ ಮಗಳೇ ಆಗಿರಬಹುದಾ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.